ಹರಿಸ್ಕೊಂಡು ಹೋದಂಗೆ ನಡೆಸ್ತಾರೆ. ಅವ್ರ ಕಾರ್ಯಗಳು ಹಂಗೆ ನಡೀತವೆ.
ಹಾ, ಅಂದ್ರೆ ಇಲ್ಲಿ ಇಲ್ಲಿ ಈಗ ನೀವು ಕಂಡಂಗೆ ಬಂದಂತ ಭಕ್ತಾದಿಗಳಿಗೆ ಹರಕೆ ಮಾಡ್ಕೊಂಡ್ರೆ ಒಳ್ಳೆ ಒಳ್ಳೇದಾಗಿದೆಯಾ ಇಲ್ಲಿ?
ಹ್ಞೂ. ಹಾಂ ಹಾಂ, ಒಳ್ಳೇದಾಗ್ದೇನೆ ಮತ್ತೆ ಬರ್ತಾರೆ ಅವರು.
ಹಾ, ಹಾ,
ಅದೇನು ಮಾಡಿದ್ರು, ಹೂವನ್ನ ಎಲ್ಲರೂ ಮುಡ್ಕೊಳಕ್ ಹೋದ್ರ ಅದರ ಪ್ರಸಾದ ತಗೊಂಡು ಅದರೊಳಗೆ ವಿಗ್ರಹ ಹೂವು ಸುತ್ತಕೊಂಡಿತ್ತು.
ಹ್ಮ್ ಹ್ಮ್
ಓಹೋ, ಬ್ಯಾಟ್ರಿ ಬಂದ್ಬಿಟ್ಟ, ನಡೀರಪ್ಪ ನಾವು ಅಲ್ಲೇ ಮಾಡುವ ಅಂದ್ಬಿಟ್ಟು ಆವಾಗ ಬಂದು ಇಲ್ಲೇ ನೆಲೆ ಮಾಡಿದ್ರು.
ಈಗ ಮನೆ ಕಟ್ಟಿದ್ರಿ, ಕಾರ್ ತಗೊಂಡಿ ಅಂತಂದ್ರೆ ನೀವು ಇಲ್ಲಿ ಏನೋ ಹರಕೆ ಮಾಡ್ಕೊಂಡಿದ್ರಾ?
ಹ್ಮ್ ಹರಕೆ ಮಾಡ್ಕೊಂಡಿದ್ವಿ.
ಹಾ, ಅದು ಎಷ್ಟು ದಿನದಲ್ಲಿ ಏನಾರ ನಿಮ್ಗೆ ನೆರವೇರುತ್ತಿದು?
ನಾವು ಅನ್ಕೊಂಡು ಹ್ಮ್ ನಾವು ಈ ವರ್ಷ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ವಿ.
ಹಾ
ವರ್ಷ ತುಂಬ ವರ್ಷದಲ್ಲೇ ನಾವು ಮನೆ ಕಟ್ಟೋದಕ್ಕೆ ದಾರಿ ಆಯ್ತು.
ಹಾ
ಯಾಕಂದ್ರೆ ನಾವು ಸೈಟ್ ತಗೊಂಡು ಹತ್ತು ವರ್ಷ ಆದ್ರೂ ನಾವು ಮನೆ ಕಟ್ಟಕ್ ದಾರಿ ಆಗಿರ್ಲಿಲ್ಲ.
ಹ್ಮ್
ಸ್ವಾಮಿ ಹತ್ರ ಬಂದು ನಾವು ಹರಕೆ ತಗೊಂಡು ಒಂದ್ ವರ್ಷದಲ್ಲಿ ನಾವು ಪಾಯ ಹಾಕಂಗ್ ಮಾಡಪ್ಪ ಅಂತ ಅನ್ಕೊಂಡು ಹೋದ್ವಿ.
ಹ್ಮ್
ವರ್ಷದಲ್ಲಿ ಮನೆ ಕಂಪ್ಲೀಟ್ ಆಯ್ತು ನಮ್ಗೆ.
ಸಂಪತ್ತೇ ಕೊಟ್ಟವನ್ನೇ ಆ ಸ್ವಾಮಿನ ಯಾರು ನೆನ್ಕೊಂಡು ಮನ್ಸಲ್ಲಿ ಮಡಿಕೋತಾರೆ ಅವ್ರಿಗೆಲ್ಲ ಸ್ವಾಮಿ ಯಾರಿಗೂ ಮೋಸ ಮಾಡಲ್ಲ.
ಹ್ಮ್ ಹ್ಮ್ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ತೇರಂದೊಡ್ಡಿಯಲ್ಲಿರುವಂತಹ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು, ಅಲ್ಲಿ ಯಾವ ರೀತಿ ಪವಾಡಗಳು ನಡೆಯುತ್ತೆ, ಅಲ್ಲಿ ಹರಕೆ ಮಾಡ್ಕೊಂಡು ಎಷ್ಟು ದಿನದೊಳಗೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಹಾಗೆ ಬೆಂಗಳೂರಲ್ಲಿದ್ದಂತಹ ಒಬ್ಬ ಬಡ ಕುಟುಂಬ ಇಲ್ಲಿ ಹರಕೆ ಮಾಡ್ಕೊಂಡ್ಮೇಲೆ ಸೈಟ್ ತಗೊಂಡು ಮನೆಯೂ ಕೂಡ ಕಟ್ಟಿದಾರಂತೆ. ಅವ್ರ ಹತ್ರನೇ ನಿಮ್ಗೆ ಹೇಳಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ಬ್ಯಾಟರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಅದು ತೇರಂದೊಡ್ಡಲ್ಲಿರುವಂಥದ್ದು. ಅದು ಎಲ್ಲಿದೆ, ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಅದರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಫೋನ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಈಗ ಬನ್ನಿ ಆ ಬ್ಯಾಟರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಇದೇ ನೋಡಿ ಬ್ಯಾಟರಾಯ ದೇವಸ್ಥಾನ. ಇದು ತೇರಂದೊಡ್ಡಿಯಲ್ಲಿ ಇರುವಂತಹ ದೇವಸ್ಥಾನ, ಬ್ಯಾಟರಾಯ ಸ್ವಾಮಿ ದೇವಸ್ಥಾನ. ಇದರ ಪವರ್ಫುಲ್ ಆದಂತಹ ದೇವಸ್ಥಾನ. ಏನು ಇಲ್ಲಿ ಪವರ್ ಅಂತಂದರೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಬಂದಂತಹ ಭಕ್ತಾದಿಗಳೆಲ್ಲ ಡೈರೆಕ್ಟಾಗಿ ಅವ್ರ ಹತ್ರನೇ ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ದೇವಸ್ಥಾನದ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶಿವರಾಜ್ ಅಂತ.
ಯಾವ ಊರವರು?
ಇಲ್ಲಿ ಪಕ್ಕದಲ್ಲಿ ನಿಡಗಲ್ ಅಂತ.
ಇರೋದೆಲ್ಲಿ?
ನಾವು ಬೆಂಗಳೂರಲ್ಲಿ ಸರ್.
ಇಲ್ಲಿಗೆ ವಾರ ವಾರ ಬರ್ತೀರಾ, ತಿಂಗಳಿಗೊಂದ್ಸಲ ಬರ್ತೀರಾ?
ಇಲ್ಲ, ತಿಂಗಳಿಗೆ ಅದನ್ನ ಒಂದು ಎರಡು ತಿಂಗಳಿಗೆ ಹಿಂಗೆ ನಮ್ಗೆ ಯಾವಾಗ ಫ್ರೀ ಆಗುತ್ತೆ ಆಗ ಸ್ವಾಮಿ ನೋಡ್ಬೇಕಾಗತ್ತೆ, ಅವಾಗ ಬರುತ್ತೆ.
ಹಾಂ, ಓ, ನಿಮಗೆ ಸ್ವಾಮಿ ಮೇಲೆ ಯಾವಾಗ ಜ್ಞಾನ ಆಗುತ್ತೋ ಅವಾಗ ಇಲ್ಲಿ ಬರೋದಂಥದ್ದು.
ಹೌದು ಸರ್, ಹೌದು
ಅಂದ್ರೆ ನಿಮ್ಗೆ ಇಲ್ಲಿ ಏನು ಒಳ್ಳೇದಾಗಿತ್ತು ಸರ್ ಇಲ್ಲಿ ಈ ದೇವಸ್ಥಾನದಲ್ಲಿ?
ಸರ್. ನಾವು ಅಲ್ಲಿ ನಮ್ಮ ತಾತ ಮುತ್ತಾತನಿಂದ ನಾವು ಮಾಡ್ಕೊ ಬರ್ತಾ ಇದ್ರು.
ಹ್ಮ್
ಅವಾಗ ನಾವು ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ದೇವ್ರ ನಂಬಿಟ್ಟು ನಾವು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಲೆಲ್ಲ ಕೆಲಸಗಳು ಮಾಡ್ಕೊಂಡು ಸ್ವಲ್ಪ ಇಂಪ್ರೂವ್ ಆದ್ವಿ.
ಹ್ಮ್ ಹ್ಮ್
ಹಂಗೆ ಹಿಂಗೆ ಸ್ವಾಮಿ ನಂಬಿ ಈ ಥರ ಹಿಂಗೆ.
ಹ್ಮ್
ಒಂದ್ ಮನೇನೂ ಕಟ್ಕೊಂಡ್ವಿ, ಒಂದು ಕಾರ್ ತಗೊಬೇಕು ಅನ್ಕೊಂಡ್ವಿ, ಕಾರು ತಗೊಂಡ್ವಿ.
ಹಾಂ
ಹ್ಮ್
ಸ್ವಾಮಿ ನಾವು ಏನ್ ಕೇಳ್ತೀವಿ ಅದಕ್ಕೆ ಆಶೀರ್ವಾದ ಮಾಡಿ ಎಲ್ಲ ದಯಪಾಲಿಸ್ತಾ ಇದ್ದಾರೆ.
ಹ್ಮ್
ಅದಕ್ಕೋಸ್ಕರ ನಾವೊಂದು ಸೇವೆ ಮಾಡಬೇಕು ಅಂತ ಆಗಾಗ ಬಂದು ಸ್ವಾಮಿ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಈಗ ಮನೆ ಕಟ್ಟಿದ್ರಿ, ಕಾರ್ ತಗೊಂಡಿ ಅಂತಂದ್ರೆ ನೀವು ಇಲ್ಲಿ ಏನೋ ಹರಕೆ ಮಾಡ್ಕೊಂಡಿದ್ರಾ?
ಹ್ಮ್ ಹರಕೆ ಮಾಡ್ಕೊಂಡಿದ್ವಿ.
ಹಾ, ಅದು ಎಷ್ಟು ದಿನದಲ್ಲಿ ಏನಾರ ನಿಮ್ಗೆ ನೆರವೇರುತ್ತಿದು?
ನಾವು ಅನ್ಕೊಂಡು ಹ್ಮ್ ನಾವು ಈ ವರ್ಷ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ವಿ.
ಹಾ
ವರ್ಷ ತುಂಬ ವರ್ಷದಲ್ಲೇ ನಾವು ಮನೆ ಕಟ್ಟೋದಕ್ಕೆ ದಾರಿ ಆಯ್ತು.
ಹಾ
ಯಾಕಂದ್ರೆ ನಾವು ಸೈಟ್ ತಗೊಂಡು ಹತ್ತು ವರ್ಷ ಆದ್ರೂ ನಾವು ಮನೆ ಕಟ್ಟಕ್ ದಾರಿ ಆಗಿರ್ಲಿಲ್ಲ.
ಹ್ಮ್
ಸ್ವಾಮಿ ಹತ್ರ ಬಂದು ನಾವು ಹರಕೆ ತಗೊಂಡು ಒಂದು ವರ್ಷದಲ್ಲಿ ನಾವು ಪಾಯ ಹಾಕಂಗ್ ಮಾಡಪ್ಪ ಅಂತ ಅನ್ಕೊಂಡು ಹೋದ್ವಿ.
ಹ್ಮ್
ವರ್ಷದಲ್ಲಿ ಮನೆ ಕಂಪ್ಲೀಟ್ ಆಯ್ತು ನಮ್ಗೆ.
ಹ್ಮ್ ಈ ಕಾರ್ ತಗೊಂಡದ್ದು ಯಾವಾಗ ನೀವು?
ಕಾರ್ ತಗೊಂಡು ಇವಾಗ ಇನ್ನು ಮೂರ್ ತಿಂಗ್ಳಾಯ್ತು ಅಷ್ಟೇ.
ಅದನ್ನೂ ಹರಕೆ ಮಾಡ್ಕೊಂಡಿದ್ರಿ, ಕಾರ್ನ ತಗೋತೀನಿ, ಮನೆಯನ್ನು ಕಟ್ಟಿ ಕಾರು ತಗೋಬೇಕು ಅನ್ನೋ ಇದು ಮಾಡಿದ್ರಿ.
ಹರಕೆ ಮಾಡ್ಕೊಂಡಿದ್ವಿ. ಹೌದು ಹೌದು.
ಒಂದು ಮಾಡ್ಬೇಕು ಸ್ವಾಮಿ, ನಮ್ಗೆ ದಾರಿ ತೋರ್ಸಪ್ಪ, ದಾರಿ
ಹ್ಮ್
ನಮ್ಮ ಮನೆ
ತೋರ್ಸಪ್ಪ ಅಂದ್ಬಿಟ್ಟು ಹರಕೆ ಕಟ್ಕೊಂಡಿದ್ವಿ.
ಹಾ
ಹಿಂಗೆ ನಮಗೆ ಯಾವಾಗ ಸೈಸನೆ ಆಗುತ್ತೆ ದಾರಿ ತೋರ್ ಹಿಂಗೆ ಬರ್ತೀವಿ, ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ, ನಮ್ಮ ಕೈಲಿ ಏನಾಯ್ತದೆ ಅದು ಹರಕೆ ಕೊಡ್ತೀವಿ ಹೋಗ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ.
ಹಾ ಅಂದ್ರೆ ಇಲ್ಲಿ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಇಲ್ಲಿ ಯಾವ್ದಾರು ಕಾಯಿಲೆಯ ಬಗ್ಗೆ ಅಲ್ಲಿ ಇನ್ನೊಂದು ಎಲ್ಲಿ ಇಲ್ಲಿ ಬಂದು ಇಲ್ಲಿ ಕರ್ಕೊ ಬಂದ್ರೆ ಒಳ್ಳೇದಾಗತ್ತಂತೆ, ತೀರ್ಥದಿಂದ ಏನೋ ಒಳ್ಳೇದಾಗತ್ತಂತೆ, ಅದು ನಿಜನಾ?
ಹಾಂ ಹಾಂ ಹೌದು ಸರ್, ಅದು ಹಂಗಾಗುತ್ತಂತೆ ಅಂದ್ರೆ ನಾವು ನೋಡಿಲ್ಲ, ಇಲ್ಲೆಲ್ಲ ಹೇಳ್ತಾರೆ ಸರ್.
ಹ್ಮ್
ನಾವು ಯಾವಾಗ ಒಂದ್ಸರಿ ಬರ್ತೀವಿ ನಾವು ಅದಕ್ಕೆ.
ಹಾ ಹಾ ಅಂದ್ರೆ ಈಗ ನೀವು ಇಲ್ಲಿ ಬರ್ಬೇಕಾದ್ರೆ ಕಾರಣ ಏನು?
ಹಾಂ ಅದೇ ಸರ್, ಈ ಥರ ಶ್ರಾವಣ ಶನಿವಾರ ಇವತ್ತು ದೇವ್ರು ನೋಡೋಕೆ ಹರಕೆ ಕೊಡ್ಬೇಕು ಅನಿಸ್ತು, ಬಂದೆ ಸರ್.
ಹ್ಮ್ ಹಾ
ನನ್ನ ಮಗಳಿಗೆ ಒಂದು ಗೌರ್ಮೆಂಟ್ ಕೆಲಸ ಆಗ್ಲಿ ಅಂತ ಅನ್ಕೊಂಡು ಒಂದ್ ಮನವಿ ತಗೊಂಡ್ ಬಂದಿದೀವಿ ದೇವ್ರ ಹತ್ರ.
ಓದಿದಾರ ಅವರು?
ಓದ್ತಾ ಇದ್ದಾರೆ, ಡಿಗ್ರಿ ಮಾಡ್ತಾ ಇದ್ದಾರೆ.
ಹಾ ಹಾ
ಒಂದು ಆಪರ್ಚುನಿಟಿ ಸಿಕ್ಕಿದೆ, ಅದು ಕೈಗೂಡ್ಲಿ ಅಂತ ಅನ್ಕೊಂಡು ಇವತ್ತು ಬಂದು ಸ್ವಾಮಿಗೆ ಅಭಿಷೇಕ ಮಾಡಿಸಿ ಮಡ್ಲಕ್ಕಿ ಕೊಟ್ಟು ಹರಕೆ ತಗೊಂಡು ಹೋಗ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಕೆಲಸ ಆದ್ಮೇಲೆ ಮತ್ತೆ ಮುಂದಿನ ಶ್ರಾವಣದಲ್ಲಿ ಬಂದು ಮತ್ತೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ನಿವೇದಿತಾ ರಾಣಿ.
ಏನ್ ಓದ್ತಾ ಇದ್ದೀರಾ?
Degree final year.
ಎಲ್ಲಿ?
ಕೆಂಗೇರಿ ಹತ್ರ ಒಂದು ಕಾಲೇಜ್, ವಿಶ್ವ ವೆಂಕಟೇಶ್ವರ ಡಿಗ್ರಿ ಕಾಲೇಜ್.
ಹೌದಾ? ಅಂದ್ರೆ ಈಗ ನೀವು ಗೌರ್ಮೆಂಟ್ ಜಾಬೇ ಬೇಕು ಅಂತ ನೀವು ಹರಕೆ ಮಾಡ್ಕೊಂಡಿದ್ದೀರಾ ಈಗ ಆಲ್ರೆಡಿ?
ಹಾಂ ಹೌದು.
ಹಾ, ಅಂದ್ರೆ ಈಗ ಸಿಗುತ್ತೆ ಅನ್ನೋ ಕನ್ಫರ್ಮ್ ಇದೆಯಾ ಇಲ್ಲಿ ಬಂದ್ಮೇಲೆ?
ಇದೆ ಇದೆ.
ಹಾ, ಅಂದ್ರೆ ಈಗ ತಂದೆ ತಾಯಿ ಜೊತೆಲೆ ಬಂದಿದ್ದೀರಲ್ಲ ನೀವು, ಈಗ ತಂದೆಯವರು ಹೇಳಿದ್ರು ಕಷ್ಟಪಟ್ಟು ನನ್ನ ಮನೆ ಕಟ್ಟಿದೆ, ನಾನು ಕಾರ್ ತಗೊಂಡೆ ಅಂತಂದು, ಆ ಆ ಶ್ರಮ ನೀವು ನೋಡಿದ್ದೀರಾ?
ಹಾಂ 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 ನೋಡಿದ್ದೀವಿ ನಾವು. ಹುಟ್ದಾಗಿಂದ ಬೆಂಗಳೂರಿಗೆ ಬಂದು, ಇವ್ರು ಬೆಂಗಳೂರಿಗೆ ಬಂದಾಗಿಂದ, ನಾವು ಹುಟ್ದಾಗಿಂದ ಇವರಿಬ್ರು ಪಟ್ಟಿರೋ ಕಷ್ಟ ಎಲ್ಲ ನೋಡಿದ್ದೀವಿ.
ಹಾ
ನಮಗೂ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ.
ಹಾ
ದೇವ್ರು ನಮಗೆ ವರ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೀವಿ.
ಅಂದ್ರೆ ನೀವು ಈ ದೇವಸ್ಥಾನಕ್ಕೆ ನಿಮ್ಮ ಅಪ್ಪ ಅಮ್ಮ ಕರ್ಕೊ ಬಂದ್ಮೇಲೆ ನಿಮ್ಗೆ ಒಳ್ಳೇದಾಯ್ತು ಅಂತ ನಿಮ್ಗೆ ಮನಸ್ಸಲ್ಲಿ ಏನಾರು ಆಗಿದೆಯಾ?
ಹಾಂ ಹಾಂ ಹೌದು. ನಾವು ನಾವು ಈ ದೇವಸ್ಥಾನಕ್ಕೆ ಬಂದಾಗ, ಫಸ್ಟ್ ಬಂದಾಗ ನನಗೆ ಹನ್ನೆರಡು ವರ್ಷ ಏನೋ, ಅವಾಗಿಂದ ಒಳ್ಳೇದೇ ಆಗಿದೆ ನಮಗೆ.
ಹ್ಮ್ ಈಗ ಒಳ್ಳೇದಾಗಿದೆ.
ಹ್ಞೂ
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಹಾಂ.
ಅಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ?
ಅಂದ್ರೆ ಈ ಮನೆ ದೇವರು ಬ್ಯಾಟರಾಯ ಸ್ವಾಮಿ ಅಂತ ಅಂದ್ಮೇಲೆ ನಾವು ಸರಿಯಾಗಿ ವಾರ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಹೆಣ್ಣು ಹೆಣ್ ದೇವರು ಶುಕ್ರವಾರ ವಾರ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಹಂಗಾಗಿ ನನ್ನ ದೊಡ್ಡ ಮಗಳಿಗೆ ಹುಷಾರಿಲ್ದಂಗಾಯ್ತು. ಎಷ್ಟು ಹಾಸ್ಪಿಟ್ಲ್ ತೋರ್ಸಿದ್ರು ವಾಸಿ ಆಗಿಲ್ಲ.
ಹಾ
ಮೂರ್ನಾಲ್ಕು ವರ್ಷ ಎಲ್ಲ ಹಾಸ್ಪಿಟಲ್ಗೆ ತೋರ್ಸಿದೀವಿ, ವಾಸಿ ಆಗಿಲ್ಲ.
ಎಲ್ಲೋ ಒಂದ್ ಕಡೆ ದೇವಸ್ಥಾನದಲ್ಲಿ ಹೇಳಿದ್ರು, ನಿಮ್ಮ ಮನೆ ದೇವ್ರು ಬ್ಯಾಟರಾಯ ಸ್ವಾಮಿ ಆದ್ರಿಂದ ಶನಿವಾರ ವಾರ ಮಾಡಬೇಕು, ಹೊರಗಡೆ ಊಟ ಮಾಡಬಾರ್ದು, ವಾರ ವಾರ ಮಾತ್ರ ಪೂಜೆ ಇವಳ ಕೈಲೇ ಮಾಡಿಸ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇವಳಿಗೆ ಯಾವುದೇ ರೀತಿ ಹೊಟ್ಟೆ ನೋವಾಗ್ಲಿ ಕಾಯಿಲೆ ಆಗ್ಲಿ ಎಲ್ಲಾನು ಕಂಟ್ರೋಲ್ ಆಗಿದೆ. ಅದರಿಂದ ವಾರ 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 ಮಾಡ್ಕೊಂಡು ಹೋಗ್ತಾ ಇದೀವಿ ಮನೆಯಲ್ಲಿ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಹರಕೆ ಮಾಡ್ಕೋ ದೊಡ್ಡದಲ್ಲ, ಅದ್ರ ತಕ್ಕಾಗಿ ನಾವು ಇಲ್ಲಿ ವ್ರತ ಮಾಡ್ಕೊಂಡಿದ್ರು ಒಳ್ಳೇದು
ಇಸ್ ತಕ್ಕನಾಗೆ. ಹೌದು
ಹೌದು ಹೌದು,
ಅಂತ.
ಹೌದು.
ಮಾಡ್ಬೇಕು ಹೌದು.
ಅಷ್ಟೇ, ಧನ್ಯವಾದಗಳು.
ನಮಸ್ಕಾರ.
ಬುದ್ಧಿ ನಮಸ್ಕಾರ. ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಬೇಟ್ಕಯ್ಯ.
ಚಿಕ್ಕಪಟ್ಟಯ್ಯ. ಇಲ್ಲಿ ಇದೇ ಊರವರ ನೀವು?
ಇದೇ
ನಮ್ಮ ತಾತ ಇದು ಹುಟ್ಟು ತವಳಿಂದ ಇದೆ ಊರು.
ಹಾ, ಈ ದೇವಸ್ಥಾನದ ವಿಶೇಷತೆ ಏನು?
ವಿಶೇಷತೆ ದೇವ್ರು ಮಾಡಿದ್ರು ಹಬ್ಬ ಮಾಡ್ತಾರೆ, ತೇರಿನ ಹಬ್ಬ ಮಾಡ್ತಾರೆ ಎಂಟು ದಿವಸ.
ಹಾ ಹ್ಮ್
ಆಮೇಲೆ ಏಕಾದಶಿ ಹಬ್ಬ, ಮಾರ್ಲಮಿ ಹಬ್ಬ, ಎಲ್ಲ ಭಕ್ತಾದಿಗಳೆಲ್ಲ ಬಂದು ಸೇರ್ಕೊತಾರೆ, ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಈ ದೇವಸ್ಥಾನ ಕಟ್ಟಿಸಿದವರು ಉತ್ತರಳ್ಳಿ ವೆಂಕಟಪ್ಪನವರು.
ಹ್ಮ್
ಅದರೊಳಗೆ ಹನ್ನೊಂದು ವರ್ಷ ನಾನು ಕೆಲಸ ಮಾಡಿಸಿದ್ದೀನಿ ಇಲ್ಲಿ ಅಷ್ಟೇ.
ಹ್ಮ್ ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ? ನೀವು ಇಂದ ಹಿಂದೆ ಈ ದೇವಸ್ಥಾನ ಉತ್ಪತ್ತಿಯ ಕಾರಣ ಏನು?
ಹ್ಞೂ
ಬ್ಯಾಟರಾಯ ಅಂತ ಹೆಸರು ಬರೋಕ್ ಕಾರಣ ಏನು?
ಬ್ಯಾಟ್ರಿ ಅಂತ ಎಲ್ಲರೂ ಜಂಗ್ನಿಕೋಟೆಗೆ ಹೋಗ್ತಾ ಇದ್ರು ಹಿಂದೆ ನಮ್ಮ ಹಿರೀಕರು.
ಹಾ
ಅವಾಗೇನಾಯ್ತು, ಅಲ್ಲಿಗೆ ಹೋಗಿ ಹೋಗಿ ಬಂದು ಅಯ್ಯೋ ಬಾಣ್ತಿರು ಬಸ್ರೆಲ್ಲ ಹೋಗಿ ಬರ್ತೀವಿ ಏನಪ್ಪ ಮಾಡೋದು ಅಂತ ಇದ್ರು.
ಹಾ
ಕಾಡಿನಲ್ಲಿ ಹೋಗ್ಬೇಕಾಯ್ತಲ್ಲ,
ಒಂದು ದಿವಸ ಒಂದು ದಿವಸ ಆ ಕಡೆಯಿಂದ ಹೂವು ಕೊಟ್ಟರು ನೋಡಿ ಜಂಗ್ನಿಕೋಟೆ ಒಳಗೆ.
ಹ್ಮ್
ಅದನ್ನು ಹೂವಿನ ಕುಕ್ಕೆ ಅಂತ ಇರ್ತದೆ ನೋಡಿ, ಆ ಕುಕ್ಕೆ ಒಳಗೆ ಹೂವನ್ನು ಎತ್ಕೊಂಡವರು ಬಂದರು.
ಹಾ
ಮಧ್ಯ ಒಂದು ಹಳ್ಳ ಸಿಗ್ತದೆ, ಆ ಹಳ್ಳ ತಾವು ಮುಡುಕ್ಬಿಟ್ಟವರು.
ಹ್ಮ್
ಅದೇನು ಮಾಡಿದ್ರು, ಹೂವನ್ನ ಎಲ್ಲರೂ ಮುಡ್ಕೊಳಕ್ ಹೋದ್ರ ಅದರ ಪ್ರಸಾದ ತಗೊಂಡು ಅದರೊಳಗೆ ವಿಗ್ರಹ ಹೂವು ಸುತ್ತಕೊಂಡಿತ್ತು.
ಹ್ಮ್ ಹ್ಮ್
ಓಹೋ ಬ್ಯಾಟ್ರಿ ಬಂದ್ಬಿಟ್ಟ ನಡೀರಪ್ಪ ನಾವು ಅಲ್ಲೇ ಮಾಡುವ ಅಂದ್ಬಿಟ್ಟು ಆವಾಗ ಬಂದು ಇಲ್ಲೇ ನೆಲೆ ಮಾಡಿದ್ರು.
ಹ್ಮ್ ಅಂದ್ರೆ ಇದು ಅಲ್ಲಿಂದ ತಂದಿರೋ ವಿಗ್ರಹ ಇದು.
ಹ್ಞೂ ಹಾಂ,
ಹಾ,
ಅಲ್ಲಿಂದ ಬಂದದ್ದು
ಅಲ್ಲಿಂದ ಬಂದದ್ದೇನ್ರೆ ಈಗ ವಿಗ್ರಹನೇ ಇದು.
ಅಲ್ಲಿಂದ ಬಂದಿರೋ ವಿಗ್ರಹ ಇದು. ಹಾ, ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ದಿನ ಇರ್ತದೆ
ಪ್ರತಿದಿನ ಇರ್ತದೆ.
ಹಾ
ಪ್ರತಿ ಒಂದು ಮುಂದೆ ಶನಿವಾರ ಸೋಮವಾರ ಇತ್ತು, ಅಥವಾ ಯಾರನ್ನ ಭಕ್ತಾದಿಗಳು ಬಂದರೆ ಮಧ್ಯ ಮಧ್ಯ ಬರೋರು.
ಹಾ
ಇವಾಗ ಪ್ರತಿ ಒಂದು ದಿವಸನೂ ಮಾಮೂಲಿ ಪೂಜೆ ಇರ್ತದ್ರೆ.
ಸರಿ, ಧನ್ಯವಾದಗಳು
ನಮಸ್ಕಾರ ಸ್ವಾಮಿ.
ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರಾಜಣ್ಣ.
ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮಗೇನು ಗೊತ್ತು?
ನಮ್ಮ
ಬ್ಯಾಟರಾಯ, ಈಗ ಬ್ಯಾಟರಾಯ ಅಂತ ಹೆಸರು ಏನಕ್ಕೆ ಬಂತು ಅನ್ನೋದು ನಿಮ್ಗೇನು ಗೊತ್ತಾ?
ಮೂಲದಿಂದ ಇಲ್ಲಿ ನಮ್ಮ ದೇವ್ರ ಕುಳ ಅಂತ ಎರಡು ಕುಳನ ಮೂರು ಕುಳನ ಇಲ್ಲಿ ಊರಲ್ಲಿದ್ದರು.
ಹಾ
ಇದ್ದು ತಾತ ಅಜ್ಜಿ ಯಾರೋ ಹಿಂದೆ ಇದ್ದರು, ಅವ್ರು ಹೋಗಿ ದಂಗಡಿಕೋಟೆಯಲ್ಲಿ ಮನೆ ದೇವರು ಅಂದ್ಬಿಟ್ಟು ಅಲ್ಲೋಗಿ ದೇವಸ್ಥಾನದ ಪೂಜೆ ಮಾಡಿಸ್ಕೊಂಡು ಹೋಯ್ತಾ ಬರ್ತಾಯಿದ್ರು.
ಹ್ಮ್
ಅವಾಗೇನು ಬಸ್ಸು ವೆಹಿಕಲ್ ಏನಿರಲಿಲ್ಲ, ಹೋಗೋರು ಬರೋರು ಬರ್ತಾಯಿದ್ರು.
ಹ್ಮ್
ಅವ್ರಿಗೆ ಶಕ್ತಿ ಕಮ್ಮಿ ಆಯಿತು. ಶಕ್ತಿ ಕಮ್ಮಿ ಆದಮೇಲೆ ಇನ್ನು ನಾವಿನ್ನು ದೇವಸ್ಥಾನಕ್ಕೆ ನಮ್ಮ ಮಕ್ಕಳು ಬರಲ್ರು, ನಾವೇ ಕೊನೆ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಅಲ್ಲಿ ಹರಕೆ ಮಾಡಿಕೊಂಡು ಏನೋ ಪ್ರಸಾದ ಕೊಡಿ ಅಂತ ಒಂದು ಹೂವು ಕೊಡಿ ಅಂತ ಏನೋ ಈಸ್ಕೊಂಡ್ರು.
ಹ್ಮ್
ಅಂದರೆ ನಮ್ಮ ತಾತಜ್ಜಿ ಹೇಳಿರೋ ಮಾತು ಈಸ್ಕೊಂಡ್ರು.
ಹಾ ಹೌದು. ಹ್ಮ್
ಈಸ್ಕೊಂಡ್ಮೇಲೆ ಸ್ವಾಮಿ ಪ್ರತ್ಯಕ್ಷ ಆದ ಹಂಗೆ ಮಹಾವಿಷ್ಣು ಬೇಟೆ ಯಾವ ಥರದಲ್ಲಾದ್ರೂ ಮಾಡ್ಕೊಬರ್ತಾರೆ.
ಹ್ಮ್ ಹ್ಮ್
ಇವ್ರು ಬ್ಯಾಟ್ರಿ ಅಂದರೆ ಮಹಾವಿಷ್ಣು ಯಾವ ಥರ ಇರ್ಬೋದು.
ಹ್ಮ್ ಹೌದು.
ಈ ಸ್ವಾಮಿನ ತಂದು ಇಲ್ಲಿ ನಮ್ಮ ತೇರಿನ ದೊಡ್ಡಿಲಿ ಎಲ್ಲ ಸೆಟ್ಗಳಿದ್ದ ಜಾಗದಲ್ಲಿ ಈ ಸ್ವಾಮಿನ ಒಂದು ಸೆಟ್ಗೂ ಇದಾಕಿಸಿ ಇಲ್ಲಿ ಪ್ರತ್ಯಕ್ಷ ಮಾಡಿದ್ರು.
ಹ್ಮ್ ಹ್ಮ್
ಮಾಡಿದ್ಮೇಲೆ ಸ್ವಾಮಿ ಒಬ್ಬರು ಒಂದಿಂದ ಒಂದರಿಂದ ಒಂದರಿಂದ ಒಂದು ಎಲ್ಲ ಭಕ್ತ ಎಲ್ಲನೂ ದೇವ್ರ ಕುಳ ಮಾಡಿ ಭಕ್ತಾದಿಗಳೆಲ್ಲ ನಂಬುವಂಗೆ ಮಾಡಿ ಸ್ವಾಮಿ ಎಲ್ಲರಿಗೂ ಎಲ್ಲ ಇದಕ್ಕೂ ಸಕಲ ಸಂಪತ್ತೇ ಕೊಟ್ಟವನ್ನೇ. ಆ ಸ್ವಾಮಿನ ಯಾರು ನೆನ್ಕೊಂಡು ಮನ್ಸಲ್ಲಿ ಮಡಿಕೋತಾರೆ ಅವ್ರಿಗೆಲ್ಲ ಸ್ವಾಮಿ ಯಾರಿಗೂ ಮೋಸ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೂ ಯಾ ನಾವು ಈ ಸ್ಥಿತಿಲಿದ್ದೋ, ನಮಗೂ ಮನೆ ಇರಲಿಲ್ಲ, ಏನೂ ಇರಲಿಲ್ಲ ಬಿಡಿ. ನಮಗೆ ಒಂದಿಷ್ಟು ಅಗಲ ಇತ್ತು, ಏನೋ ಇದ್ದು ಜೀವನ ಮಾಡ್ಕೊಂಡು ಸ್ವಾಮಿ ಹೆಸ್ರು ಹೇಳ್ದು.
ಹ್ಮ್ ಹ್ಮ್
ಈ ಮೂಲದಲ್ಲಿ ದೇವಸ್ಥಾನ ಕಟ್ಟಬೇಕು ಅಂದ್ರೆ ಸೆಡ್ಡಲ್ಲಿ ದೇವಸ್ಥಾನನ ಇಲ್ಲಿ ಸುಮಾರು ಕೆಲಸ ನಡೀತಾ ಇತ್ತು.
ಹ್ಮ್
ನಮ್ಮಲ್ಲಿ ಕೆಲಸದಲ್ಲಿದ್ದರು ಅವ್ರು ಇವರು ಸ್ವಲ್ಪ ಹೆಲ್ಪ್ ಮಾಡಿ ಮಾಡಿದರು, ಗ್ರಾಮಸ್ಥರು ಸ್ವಲ್ಪ ಸೇರಿ ಮಾಡಿದರು.
ಹ್ಮ್
ಆಮೇಲೆ ಕೊನೆಗೆ ಆ ಸ ಯಾರೋ ವೆಂಕಟಪ್ಪ ಅನ್ನೋ ನಮ್ಮ ಪಾಪ ಬ್ಯಾಟ್ರಿ ಸ್ವಾಮಿ ಇದಕ್ಕೆ ಬಂದು ಅವ್ರ ಹತ್ರ ಹೋಗಿ ಕೇಳಿ ವ್ಯವಹಾರ ಮಾಡಿದಾಗ ಆಯಿತು ನಾನು ಐದು ಮೂಟೆ ಸಿಮೆಂಟ್ ಕೊಡ್ತೀನಿ ಅಂತ ಬಂದು ಆ ಸ್ವಾಮಿಗೆ ಬಂದು ಇಲ್ಲಿ ಪೂಜೆ ಮಾಡಿಸಿದ್ಮೇಲೆ ಪೂರ್ತಿ ಒಂದೂವರೆ ಕೋಟಿ ಎರಡು ಕೋಟಿ ಆಗಿರುವಷ್ಟು ಅವರೊಬ್ಬರೇ ಮಾಡವ್ರೆ ಈ ಸ್ವಾಮಿಗೆ.
ಹ್ಮ್ ಹ್ಮ್
ಅವ್ರಿಗೇನು ಸ್ವಾಮಿ ಏನು ದೃಷ್ಟಿ ಕೊಟ್ಟನೋ ಏನು ಕೊಟ್ಟನೋ ಐದು ಮೂಟೆ ಕೊಡ್ತೀವಿ ಅಂದವರು ಇಡೀ ದೇವಸ್ಥಾನನೇ ಮಾಡವ್ರೆ ಅಂತಂದರೆ ಸ್ವಾಮಿಲಿ ಎಷ್ಟು ಇದಾಗಿದೆ ಅಂತ ಗೊತ್ತಿರ್ತದೆ.
ಹ್ಮ್ ಹೌದು ಹಾಂ
ಹಂಗಾಗಿ ಎಲ್ಲರನ್ನು ಆ ಸ್ವಾಮಿ ಆ ಸ್ವಾಮಿ ನಂಬಿದವರು ಯಾರೂ ಏನೂ ಆಗಲ್ಲ.
ಹ್ಮ್
ಸ್ವಾಮಿ ನಂಬಿದ್ರೆ ಎಂಥವ್ರೂ ಉದ್ಧಾರ ಆಯ್ತಾರೆ.
ಹ್ಮ್
ಆ ಸ್ವಾಮಿಗೆ ನಾವು ಎದುರ್ಕೊಂಡು ಸ್ವಾಮಿ ನಾವು ನಾವೇನು ಕೊಡೋದು ಬಿಡೋದು ಏನು ಬೇಡಿ, ನಾವು ವಾರ ಒಪ್ಪತ್ತು ಮಾಡಬೇಕು ನಿಷ್ಠೆಯಿಂದ.
ಹ್ಮ್
ಆ ಸ್ವಾಮಿನ ಕೂತಾಗ ನಿಂತಾಗೆಲ್ಲ ನೆನೆದ್ರೆ ಆ ಸ್ವಾಮಿ ಸಕಲ ಐಶ್ವರ್ಯವೆಲ್ಲ ಕೊಡ್ತಾನೆ, ಅದರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಈಗ ಅಕ್ಕಪಕ್ಕದೂರ್ನವರೆಲ್ಲ ಬರ್ತಾರೆ, ಒಂದು ಹರಕೆ ಕೊಡ್ಕೋತಾರೆ, ನನ್ನ ಮಗಳು ಮದುವೆ ಆಗಲಿಲ್ಲ, ಇನ್ನೊಂದಾಗಲಿಲ್ಲ, ಇಲ್ಲ ದೇವ ದೇವಗಳು ಬಂದು ಅದು ಬಿಡಿಸ್ಲಿಲ್ಲ, ಅವ್ರಿಗೆ ಕಷ್ಟಪಡ್ತಾರೆ ಅಂದಾಗ ಈ ಸ್ವಾಮಿ ತಗೊ ಬಂದರೆ ಅವತ್ತಿಗೆ ಅವತ್ತೇ ಪರಿಹಾರ.
ಹ್ಮ್ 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 ಹಾಂ
ಹರಕೆ ಏನು ಮಾಡ್ಕೊಂಡು ಹೋಗ್ತಾರೋ ಆ ಹರಕೆ ಎಲ್ಲ ಕೊಡೋದು ಅವರೇ. ಹರಕೆ ಯಾವ ಟೈಮ್ ಕೊಡಬೇಕು ಆ ಟೈಮ್ಗೆ ಅವರೇ ತಂದು ಹರಕೆ ಕೊಡ್ತಾರೆ.
ಹ್ಮ್
ಈಗ ಎಷ್ಟೋ ಜನ ಮದುವೆ ಆಗದಿರಲ್ಲ ಬಂದರು ಹೆಣ್ಮಕ್ಳುಗಳು, ಈಗ ಈ ಥರ ಹೆಣ್ಮಕ್ಳುಗಳು ಅವ್ರಿಗೆ ಒಳ್ಳೊಳ್ಳೆ ಜಾಗದಲ್ಲಿ ಭಗವಂತ ಇದು ಮಾಡವನೆ.
ಹ್ಮ್ ಹ್ಮ್ ಹ್ಮ್
ನಾವು ಭಗವಂತನ ಏನು ನಂಬ್ತೀವೋ, ಭಗವಂತನ ನಾವೇನು ನಂಬ್ತೀವೋ ನಮಗೆ ಅಷ್ಟೇ ಇದು ಮಾಡಿ. ನಾವೇನು ಭಗವಂತನ ಕೊಡೋದೇನಿಲ್ಲ, ಭಗವಂತ ನಮಗೆ ಕೊಡ್ಬೇಕಷ್ಟೇ, ಭಗವಂತನ ನಾವೇನು ಕೊಡೋದಿಲ್ಲ.
ಹೌದು.
ನಾವು ಸ್ವಾಮಿ ಅಂತ ಎಲ್ಲೋದ್ರೂ ಬೇಟ್ರೆ ಎಲ್ಲ ನಿಂದೆ ಕಣಪ್ಪ ಸ್ವಾಮಿ ಅಂತ ಅಂದಾಗ ಮಾತ್ರ ನಮಗೆ ಐದು ಕೊಡ್ತಾನೆ ಅಷ್ಟೇ.
ಹ್ಮ್
ನಮಗೆ ನಮ್ಗೆ ಬಡಿಸ್ತಾನೆ ಇದ್ರೂ ಶ್ರೀತರ ಕೊಟ್ಟೆ ಕೊಡ್ತಾನೆ ಸ್ವಾಮಿ.
ಅಂದ್ರೆ ಈಗ ಈ ದೇವಸ್ಥಾನ ಎದುರುಗಡೆ ಇದೆ ಒಂದು ದೇವಸ್ಥಾನ ನಡೀತಾ ಇದೆಯಲ್ಲ, ಯಾವ ದೇವಸ್ಥಾನ?
ಆ ದೇವಸ್ ಅದು ಮಾರಮ್ಮ ಎಲ್ಲಮ್ಮನ ದೇವಸ್ಥಾನ ನಡೀತಾ ಇದೆ.
ಮಾರಮ್ಮ ಎಲ್ಲಮ್ಮ ಅಂತ ಎರಡು ಎರಡು ದೇವಸ್ಥಾನ ಅಲ್ಲೇ ಎದುರು ದೇವಸ್ಥಾನ ಎದುರುಗಡೆನೇ ಇರುವಂಥದ್ದು.
ಹಾಂ, ಎರಡು ದೇವಸ್ಥಾನ ಹಾಂ ಆಪೋಸಿಟೇ.
ಹಾ
ತಿರ್ಗಿ ತೆಲಮಂಗಲದಮ್ಮ ಅಂತ ಇಲ್ಲಿ ಪಕ್ಕದಲ್ಲದೆ ಆ ದೇವರು ಇವ್ರ ಆ ದೇವರು ಇಲ್ಲಿ ಪಕ್ಕದಲ್ಲೇ ಐತೆ.
ಹ್ಮ್
ಒಟ್ಟು ನಾಲ್ಕು ದೇವರದೆ ಇಲ್ಲಿ.
ಅಂದ್ರೆ ಈ ದೇವಸ್ಥಾನಕ್ಕೆ ಪೂಜೆ ಯಾವ್ಯಾವ ವಾರ ಇರುತ್ತೆ?
ಪ್ರತಿ ವಾರನೂ ಮೊದಲು ಹಿಂದೆ ಹಿಂದೆ ವಾರದ ಶನಿವಾರ ಸೋಮವಾರ ಹಿಂದೆ ಪೂಜೆ ಮಾಡ್ತಾಯಿದ್ರು.
ಹ್ಮ್
ಇವಾಗ ಈ ಶನಿವಾರ ಭಾನುವಾರ ಪ್ರತಿ ದಿನನೂ ಪೂಜೆ, ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಪ್ರತಿ ದಿನನೂ ಸ್ವಾಮಿ ಪೂಜೆ.
ಹ್ಮ್ ಅಂದ್ರೆ ಹಾ
ವಾರ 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 ದೇವ ಹರಕೆ ಮಾಡ್ಕೊಂಡೋದವರು ವಾರಕ್ಕೊಂದಿನ ಇಲ್ಲಿ ಉತ್ಸವ ಮಾಡಿಸ್ತಾರೆ ಯಾರಾರ.
ಹ್ಮ್
ಇಲ್ಲೆಲ್ಲ ಅನುದಾನ ನೂರಾರು ಜನ ಊಟ ಮಾಡ್ತಾರೆ. ಯಾರೇ ಉತ್ಸವ ಮಾಡಿಸ್ಲಿ ಆ ಸ್ವಾಮಿ ಜಾಗದಲ್ಲಿ, ಇಲ್ಲಿ ಜಾಗ ನೋಡಿದಿರಲ್ಲ, ವಿಶಾಲವಾಗಿರೋ ಜಾಗದಲ್ಲಿ ಎಲ್ಲ ಅನುದಾನ ಎಲ್ಲ ಇಲ್ಲಿ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಸಾಮಾನು, ಪ್ರತಿಯೊಂದು ಅನುದಾನ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆನೂ ಇಲ್ಲಿದೆ.
ಹ್ಮ್
ಭಕ್ತಾದಿಗಳು ಅವರು ಶ್ರಮ ಬಿದ್ದು ಅವರು ಅವ್ರ ಕೈಲ ಜಾಸ್ತಿನೇ ಮಾಡೋರು ಹೊರತು ಕಮ್ಮಿ ಯಾರು ಮಾಡಲ್ಲ. ಸ್ವಾಮಿ ಆ ಥರ ಶಕ್ತಿ ಕೊಟ್ಟಿರ್ತಾನೆ.
ಅಂದ್ರೆ ಈ ಊರಲ್ಲಿ ಈ ದೇವಸ್ಥಾನದ ಗ್ರ್ಯಾಂಡ್ ಆಗಿ ಹಬ್ಬ ನಡೆಯುವಂತ ಯಾವ ತಿಂಗಳಲ್ಲಿ, ಅದು ಯಾವಾಗ, ಎಷ್ಟು ದಿನ ನಡೆಯುತ್ತೆ?
ಮಾರ್ಚ್ ಆದ್ಮೇಲೆ ಯುಗಾದಿ ಹಬ್ಬ, ಯುಗಾದಿ ಹಬ್ಬ ಆದ ಹದಿನೈದು ದಿನಕ್ಕೆ ಸ್ಟಾರ್ಟ್ ಆಯ್ತದೆ.
ಹಾ ಹ್ಮ್ ಹ್ಮ್
ಶುಕ್ರವಾರ ಸ್ಟಾರ್ಟ್ ಆದರೆ ಇನ್ನು ಶುಕ್ರವಾರ ಕಂಟ್ಲು ಹಬ್ಬ ಕಂಟಿನ್ಯೂ ಹಬ್ಬ ಎಂಟು ದಿನ, ಒಂದು ವಾರ ಪೂರ್ತಿ.
ಒಂದು ವಾರ ಪೂರ್ತಿ, ಹಾ ಹಾ
ಗುರುವಾರ ಒಂದು ದಿನ ಬಿಟ್ಟರೆ ಪ್ರತಿ ಒಂದು ದಿನನೂ ನಡೀತದೆ.
ಹಾ ಸರಿ, ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಚಿನ್ನತಾಯಿ ಅಂತ.
ನೀವು ದೇವಸ್ಥಾನದ ಅರ್ಚಕರಾ?
ಮಾರಮ್ಮನ ಪೂಜೆ ಅರ್ಚಕ.
ಮಾರಮ್ಮನ ಪೂಜಾರೊಬ್ಬರು. ಈ ದೇವಸ್ಥಾನದ ವಿಶೇಷತೆ ಏನು?
ವಿಶೇಷ ಮಾಮೂಲಿ ಪೂಜೆಗಳು ನಡೆಸ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೂಜಾರಪ್ಪದಿರು ನಾವು ಅರ್ಚಕರು ಬೆಳಿಗ್ಗೆ ಸಾಯಂಕಾಲ ವರ್ಷಕ್ಕೊಬ್ಬರು
ಹ್ಮ್
ಪೂಜೆಗಳು ಜ ಎಲ್ಲ ಬೆಂಗಳೂರು ತಾವಳಿಂದ ಎಲ್ಲ ಕಡೆಯಿಂದ ಬರ್ತಾರೆ ಸ್ವಾಮಿಗೆ.
ಹ್ಮ್
ಎಲ್ಲ ವಾರ ವಾರನೂ ಪೂಜೆ ಭಾರಿ ವಿಜೃಂಭಣೆಯಿಂದ ನಡೀತದಪ್ಪ.
ಹ್ಮ್ ಅಂದ್ರೆ ಈಗ ವಿಗ್ರಹಗಳಿದೆಯಲ್ಲ, ಇದು ಹೂವಿನ ಬುಟ್ಟಿಯಿಂದ ಬಂದಿದ್ದು ಅಂತ ಹೇಳ್ತಾರಲ್ಲ, ಮೂರು ವಿಗ್ರಹನು ಹೂವಿನ ಬುಟ್ಟಿಲ ಬಂದಿದೆ, ಒಂದು ವಿಗ್ರಹ.
ಹಾಂ ಹಾಂ ಅದು ಒಂದೇ ಇದರಲ್ಲಿ ವಿಗ್ರಹ ಅವರು ಹೂವು ಕೊಟ್ರಲ್ಲ, ಹೂವು ಒಂದು ಇಪ್ಪತ್ತು ಮೂವತ್ತು ಜನ ಹೋಗಿದ್ರು ಅಂತಾರಲ್ಲ, ಇಪ್ಪತ್ತು ಮೂವತ್ತು ಜನ ಹೋಗಿದ್ರೆ ಇಲ್ಲಿ ಎಲ್ರಿಗೂ ಒಂದೊಂದು ಹೂವು ಹಂಚೋಕ್ಕಾಗಲ್ಲ.
ಹಾ ಹ್ಮ್ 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 ಹಾ
ಎಲ್ಲರೂ ಒಂದೊಂದು ಕಾಯಿ ಕೊಟ್ಟಿದ್ರಲ್ಲ ಪೂಜೆಗೆ, ಎಲ್ಲರೂ ಹಂಚ್ಕೊಳ್ಳಿ ಅಂತ ಹೂವು ತೆರಳ್ಬಿಟ್ರಂತೆ ಅವರು
ಹ್ಮ್ ಹ್ಮ್
ಆ ಪೂಜಾರಪ್ಪ ಡೆಂಗ್ನೆಕೋಟೆಯಲ್ಲಿ.
ಹಾ ಹಾ
ಆವಾಗ ಅಲ್ಲಿ ಹಂಚ್ಕೊಳ್ಳುವ ಇಲ್ಲಿ ಹಂಚ್ಕೊಳ್ಳುವ ಅಂದ್ಬಿಟ್ಟು ಮತ್ತೆ ಇಲ್ಲಿ ಅರ್ಕಾವತಿ ಹೊಳೆ ಇದೆ, ಅರ್ಕಾವತಿ ಹೊಳೆಯಲ್ಲಿ ಹಂಚ್ಕೊಳ್ಳುವ ಅನ್ನೋದ್ರಲ್ಲಿ ಸ್ವಾಮಿ ಆ ಹೂವಿನಲ್ಲಿ ಬಂದ್ಬಿಟ್ಟಿದ್ದದ್ದು.
ಹಾ ಹಾ ಹ್ಮ್ ಹಾ
ಆಮೇಲೆ ಅವರು ಈ ಹಿರಿಯಕರು ಹಿಂದೆ ಕಾಲದಲ್ಲಿ ಸೊಪ್ಪಿನ ಗುಡ್ಲಲ್ಲಿ ಪೂಜೆ ಮಾಡಿ ಆಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಇಷ್ಟಕ್ಕೆ ಬಂದಿತ್ತೈತೆ.
ಹ್ಮ್ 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 ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ? ಪ್ರತಿದಿನ ಇರುತ್ತೆ ಇಲ್ಲ?
ಪ್ರತಿದಿನನೂ ಬೆಳಿಗ್ಗೆ ಸಾಯಂಕಾಲ ಪ್ರತಿದಿನನೂ ಪೂಜೆನೆ.
ಹಾ ಇಲ್ಲಿ ಎಷ್ಟೊತ್ತು
ಭಕ್ತಾದಿಗಳು ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಇಲ್ಲಿ ಒಂದೇ ಬರ್ತಾರೆ. ಅಂದ್ರೆ ಇಲ್ಲಿ ಹರಕೆ ಮಾಡೋ ರೂಪದಲ್ಲಿ ಏನ್ ಮಾಡ್ಕೋತಾರೆ ಇಲ್ಲಿ?
ಅರ್ಕೆ ಸ್ವಾಮಿಗೆ ಏನು ಅವ್ರ ಕಷ್ಟಗಳು ಏನಿದೆ ಅಥವಾ ಉತ್ಸವ ಮಾಡಿಸ್ಬೇಕು, ಇಲ್ಲ ಏನನ್ನ ಅವ್ರಿಗೆ ದಾ ಇದು ಕೊಡಬೇಕು, ಎಲ್ಲನೂ ಹರ್ಸ್ಕೊಂಡು ಹೋದಂಗೆ ನಡೆಸ್ತಾರೆ.
ಹ್ಮ್ ಹ್ಮ್
ಅವ್ರ ಕಾರ್ಯಗಳು ಹಂಗೆ ನಡೀತವೆ.
ಹಾ ಅಂದ್ರೆ ಇಲ್ಲಿ ಇಲ್ಲಿ ಈಗ ನೀವು ಕಂಡಂಗೆ ಬಂದಂತ ಭಕ್ತಾದಿಗಳಿಗೆ ಹರಕೆ ಮಾಡ್ಕೊಂಡ್ರೆ ಒಳ್ಳೆ ಒಳ್ಳೇದಾಗಿದೆಯಾ ಇಲ್ಲಿ?
ಹ್ಞೂ ಹಾಂ ಹಾಂ ಒಳ್ಳೇದಾಗ್ದೇನೆ ಮತ್ತೆ ಬರ್ತಾರೆ ಅವರು.
ಹಾ ಹಾ ಅಂದ್ರೆ ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ?
ಹಾಂ ಎಲ್ಲ ಬೆಂಗಳೂರು ತಾವಳಿಂದ ಬರ್ತಾರೆ. ಬ್ಯಾಟ್ರನ್ ದೊಡ್ಡಿ ಅಂತ ಐತೆ ಅಲ್ಲಿ, ಇದೇ ದೇವರು ಹೆಸರೈತೆ, ಬ್ಯಾಟ್ರನ್ ಬ್ಯಾಟ್ರನ್ ದೊಡ್ಡಿ ಕ ಕಗ್ಲಿಪುರದ ಹತ್ರ.
ಹಾ ಹಾ ಬ್ಯಾಟರಾಯಪುರ, ಬ್ಯಾಟರಾಯನ ದೊಡ್ಡಿ. ಹಾ ಹಾ
ಬರ್ತಾರೆ.
ಹ್ಮ್
ಎಲ್ಲ ಈ ಸುತ್ತ ಹಳ್ಳಿ ಎಲ್ಲನೂ, ಈ ಕನಕಪುರದ ಎಲ್ಲನೂ ಈ ಸ್ವಾಮಿಗೆ
ಹ್ಮ್ ಹ್ಮ್
ಎಲ್ಲ ಕಡೆಯಿಂದಲೂ, ಬೆಂಗಳೂರು ತವಳಿಂದ ಕನಕಪುರ ಇತ್ತಗೆ ಸಂಗಮ ತವಳಿಂದ ಎಲ್ಲ ಕಡೆಯವರು ವಾರ ವಾರನೂ ಬಂದು ಅವ್ರ ಕಷ್ಟಗಳು ಏನಿರುತ್ತೋ, ಅವ್ರು ಏನು ಹರಕೆ ಮಾಡ್ಕೊಂಡಿದ್ದಾರೋ ಅದನ್ನೆಲ್ಲ ನಡೆಸ್ತಾರೆ.
ಹಾ ಹ್ಮ್ ಹ್ಮ್ ಇಲ್ಲಿ ಆಗತ್ತೆ.
ಆಗುತ್ತೆ.
ಹಾ, ಸರಿ, ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.